Veega News Kannada app ಇದೀಗ ಗೂಗಲ್ ಪ್ಲೇ ಮತ್ತು ಅಮೆಜಾನ್ ಫೈರ್ ಟಿವಿಗಳಲ್ಲಿಯೂ ಲಭ್ಯವಿದೆ. ಇಂದೇ ಡೌನ್ಲೋಡ್ ಮಾಡಿ. ನಮ್ಮ ವೆಬ್ಸೈಟ್ ಭೇಟಿ ನೀಡಲು ಕನ್ನಡ ವೇಗ ನ್ಯೂಸ್ ಇನ್ ಅಂತ ಟೈಪ್ ಮಾಡಿ.
ಎಲ್ಲೋ ಒಂದ್ ಕಡೆ ಕೂತ್ಕೊಂಡು ಮಾತಾಡ್ತಾರೆ ಅವರು ಹಂಗೆ ಹಿಂಗೆ ಅಂತ. ಅದನ್ನೆಲ್ಲ ವಿಡಿಯೋ ಕೊಡ್ತೀನಿ. ನಾವು ಕೇಳ್ತಿರೋದು ಕಾನೂನು ಇದೆ, ಕಾನೂನು ರೀತಿಯಾಗಿ ಹೋರಾಟ ಮಾಡಿ ನೀವು. ಜೊತೆಯಲ್ಲಿ ಕೆಲವು ಕಿಡಿಗೇಡಿಗಳು ಪ್ರಚೋದನಾಕಾರಿ ಹೇಳಿಕೆ ಕೊಡ್ತಾ ಇದ್ದಾರೆ. ಏನಾರ ದರ್ಶನ್ ಅವ್ರ ಹೆಸರು ಹೇಳ್ಕೊಂಡು ನನ್ನ ಹೆಸರು ಹೇಳಿದ್ದಾರೆ, ಈ ಹುಡುಗನ ಹೆಸರು ಹೇಳಿದ್ದಾರೆ, ಅಭಿ ಅಂತಿದ್ದಾರೆ ಅವನ ಹೆಸರು ಹೇಳಿದ್ದಾರೆ, ಗೋವಿಂದರಾಜ್ ಅಂತ ಹೇಳಿದ್ದಾರೆ. ಅವ್ರದ್ದು ವಿಡಿಯೋ ನಿಮ್ಗೆ ಕೊಡ್ತೀನಿ, ಕ್ಲಿಪ್ಪಿಂಗ್ ಇಲ್ಲಿದೆ. ಪ್ರಚೋದನಕಾರಿ ಹೇಳಿಕೆ ಕೊಟ್ಕೊಂಡು ಅವ್ರ ಬೇಳೆಕಾಳು ಬೇಯಿಸ್ಕೊಳ್ಳಕ್ಕೆ, ಅವರು ಮೈಲೇಜ್ ತಗೊಳಕ್ಕೆ ದರ್ಶನ್ ಅವ್ರ ಹೆಸರು ಹೇಳಿ ಅವ್ರ ಫ್ಯಾನ್ಸ್ ಫಾಲೋವರ್ಸ್ ಮತ್ತೆ ಫೇಸ್ಬುಕ್, ಟ್ವಿಟರ್ ಐಡಿ ಫಾಲೋವರ್ಸ್ ಜಾಸ್ತಿ ಮಾಡ್ಕೊಳ್ಳಕ್ಕೆ ದರ್ಶನ್ ಅವ್ರ ಹೆಸರು ಹೇಳ್ಕೊಂಡು, ದೊಡ್ಡ ಮನೆ ಪುನೀತ್ ರಾಜ್ಕುಮಾರ್ ಅವ್ರ ಹೆಸರು ಹೇಳ್ಕೊಂಡು ಕಿಚ್ಚು ಹಚ್ತಾ ಇದಾರೆ. ಫ್ಯಾನ್ಸ್ ಗಳ ಮಧ್ಯೆ ತಂದಿಡುವಂತ ಕೆಟ್ಟ ಕೆಲಸ ಮಾಡ್ತಾ ಇದಾರೆ. ಆ ಪ್ರವೃತ್ತಿ ನಿಲ್ಬೇಕು. ನಿಮ್ಗೆ ವಿಡಿಯೋ ಇದೆ, ನನ್ನ ಹತ್ರ ಫೋನಲ್ಲಿ ಕೊಡ್ತೀನಿ. ಸುಮ್ಮನೆ ಟೆಂಪ್ಟ್ ಮಾಡೋದು, ಪ್ರವೋಕ್ ಮಾಡೋದು, ಫ್ಯಾನ್ಸ್ ಗಳ ಮಧ್ಯೆ ತಂದಿಡೋದು. ಈಗ ತಪ್ಪು ಯಾರೇ ಮಾಡೋದು ತಪ್ಪು, ಶಿಕ್ಷೆ ಕೊಡ್ಲಿ, ಅದಕ್ಕೆ ಕಾನೂನಿದೆ. ಇವರು ರೌಡಿಸಮ್ ತರ ನನ್ನ ಮಗನೇ ನಾನು ಕೆಟ್ಟ ಕೆಟ್ಟದಾಗಿ ಪದ ಬಳಕೆ ಯೂಸ್ ಮಾಡಿ ವಿಡಿಯೋ ಮಾಡಿ ಹಾಕಿದ್ದಾರೆ. ಎಲ್ಲೋ ಒಂದ್ ಕಡೆ ಕೂತ್ಕೊಂಡು ಇವ್ರು ವಿಡಿಯೋ ಮಾಡಿ ಹಾಕೋದು ಇಡೀ ರಾಜ್ಯ ಹತ್ತಿ ಉರಿಯುತ್ತದು. ಅದಕ್ಕೆ ನಾವು ಕೇಳ್ತಾ ಇರೋದು, ದರ್ಶನ್ ಅವ್ರ ಹೆಸರು ತೆಗಿಯೋಕೆ ಏನ್ ರೈಟ್ಸ್ ಇದೆ ನಿಮ್ಗೆ? ಏನ್ ಯೋಗ್ಯತೆ ಇದೆ? ಏನ್ ನೈತಿಕತೆ ಇದೆ? ಪ್ರತಿಯೊಬ್ರು ಕಷ್ಟಪಟ್ಟು ಈ ಲೆವೆಲ್ ಬರೋದಂತ ಅವ್ರ ಕಷ್ಟ ಅವ್ರಿಗೆ ಗೊತ್ತಿರ್ತದೆ. ನೀವು ನಿಮ್ ಸಣ್ಣ ಪುಟ್ಟ ಒಂದು ಲೈಕ್ ಕಮೆಂಟ್ಗೆ ಅವ್ರ ಹೆಸರು ಹೇಳ್ಕೊಂಡು ನೀವು ಈ ತರ ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಮಾಡಿ ಫೇಸ್ಬುಕ್ ಅಲ್ಲಿ ಹಾಕಿದ್ರೆ ನಿಮ್ಗೆ ಏನ್ ಸಿಗುತ್ತೆ? ಇದನ್ನ ನಿಮ್ಗೆ ಹೇಳ್ಕೊಟ್ಟಿರೋದು ನಿಮ್ಗೆ? ನೀವು ಯಾರನ್ನ ಫಾಲೋ ಮಾಡ್ತಿದ್ದೀರಾ ಅವರು ಇದನ್ನ ಹೇಳ್ಕೊಟ್ಟಿರೋದು ನಿಮ್ಗೆ. ಈಗ ವಿಜಯಲಕ್ಷ್ಮಿ ಅವ್ರ ಬಗ್ಗೆ ತುಂಬಾ ಕೆಟ್ಟದಾಗಿ ಫೇಸ್ಬುಕ್ ಅಲ್ಲಿ ಹಾಕಿದ್ರು. ಅವ್ರ ಬೇರೆ ಯಾರ್ದೋ ಬಿಕಿನಿ ಹಾಕಿರೋ ಡ್ರೆಸ್ಗೆ ಅವ್ರ ಫೇಸ್ ನ ಕೂರಿಸಿ ಆ ತರ ಎಲ್ಲ ತುಂಬಾ ಕೆಟ್ಟ ಕೆಟ್ಟದಾಗಿ ಹಾಕಿದ್ರು. ಅದಕ್ಕೆ ಅವ್ರೇನ್ ಮಾಡಿದ್ರು, ಓಪನ್ ಆಗಿ ಅವರೇ ಹೋಗಿ ಕಾನೂನು ರೀತಿ ಕ್ರಮ ತಗೊಳ್ಳಿ ಅಂದ್ಬಿಟ್ಟು ಸೈಬರ್ ಕ್ರೈಮ್ ಹೋಗಿ ಕೂತ್ಕೊಂಡು ಕಂಪ್ಲೇಂಟ್ ಕೊಟ್ರು. ಆ ತರ ನೀವು ಮಾಡಿ. ನಾವ್ ಹೇಳ್ತಾ ಇರೋದು, ನೀವೇ ಬೆಂಕಿ ಹಚ್ಬಿಟ್ಟು ನೀವೇ ಈ ತರ ಮಾಡ್ಬಿಟ್ಟು, ಈಗ ಇಲ್ಲಿ ವಿಡಿಯೋ ಕೊಡ್ತೀನಿ ನಿಮ್ಗೆ, ಇಲ್ಲಿ ವಿಡಿಯೋ ಇದೆ. ಎಲ್ಲೋ ಒಂದ್ ಕಡೆ ಕೂತ್ಕೊಂಡು ಮಾತಾಡ್ತಾರೆ ಅವರು ಹಂಗೆ ಹಿಂಗೆ ಅಂತ. ಅದನ್ನೆಲ್ಲ ವಿಡಿಯೋ ಕೊಡ್ತೀನಿ. ನಾವ್ ಕೇಳ್ತಾ ಇರೋದು ಕಾನೂನು ಇದೆ, ಕಾನೂನು ರೀತಿಯಾಗಿ ಹೋರಾಟ ಮಾಡಿ ನೀವು. ನೀವು ಅದನ್ನ ಬಿಟ್ಬಿಟ್ಟು ಎಲ್ಲೋ ಕೂತ್ಕೊಂಡು ನಮ್ಗೆ ಆನ್ಸರ್ ಮಾಡಿ, ಅಲ್ಲಿಗೆ ಬನ್ನಿ ಇಲ್ಲಿಗೆ ಬನ್ನಿ ಅಂದ್ರೆ ಏನ್ ರೌಡಿಸಮ್ ಮಾಡ್ತೀರಾ? ಇದನ್ನ ನೀವು ಕಲ್ತಿರೋದು ಸಂಸ್ಕೃತಿ? ಇದನ್ನ ನಾವು ಖಂಡಿಸ್ತೀವಿ. ಈ ತರ ನೀವೇನಾದ್ರು ಮುಂದಿನ ದಿನಗಳಲ್ಲಿ ಇದೇ ತರ ಆದ್ರೆ ತುಂಬಾ ಹೆಚ್ಚಿನ ಹೋರಾಟಗಳು ನಡೀತವೆ. ನೀವು ಎಚ್ಚೆತ್ಕೊಂಡ್ರೆ ಒಳ್ಳೆ.